ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಈ ಬಾರಿಯ ಕ್ರೋಧಿ ನಾಮ ಸಂವತ್ಸರ, ಅದರ ಅರ್ಥನೇ ಕ್ರೋಧ ಅಲ್ವಾ? ಅಂದ್ರೆ ಎಲ್ಲರ ಮನಸ್ಸಿನ ಮೇಲೂ ಇದು ಪರಿಣಾಮ ಬೀಳುತ್ತೆ, ನಮ್ಮ ಪರಿಸರದ ಮೇಲೂ ಪರಿಣಾಮ ಬೀಳುತ್ತೆ. ಬೇಡದೇ ಇರುವಂಥ ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ಳೋದು, ಆದಷ್ಟು ಕೆಟ್ಟ ಕೆಟ್ಟ ಆಲೋಚನೆಗಳು ಬರುವಂಥದ್ದು, ಮಾಡದೇ ಇರೋ ತಪ್ಪಿಗೆ ಶಿಕ್ಷೆಯನ್ನು ಅನುಭವಿಸುವಂಥದ್ದು, ಅಪವಾದಗಳನ್ನು ಹೊರುವಂಥದ್ದು, ಈ ರೀತಿಯ ಘಟನೆಗಳೇ ಸುತ್ತಮುತ್ತ ನಡೀತಾ ಇರುತ್ತೆ. ಇದರ ಒಂದು ಪರಿಣಾಮ ಮನಸ್ಸಿನ ಮೇಲೆ ಬಿದ್ದಾಗ ಅದು ಹೇಗಿರುತ್ತೆ ಹೇಳಿ ಅಲ್ವಾ? ಅಂದ್ರೆ ನಕಾರಾತ್ಮಕತೆ ಎಲ್ಲ ಕಡೆಗೂ ಹೆಚ್ಚಾಗ್ತಾ ಇರುತ್ತೆ, ಮನಸ್ಸಿನಲ್ಲಾಗಿರ್ಬಹುದು, ಮನೆಯಲ್ಲಾಗಿರ್ಬಹುದು. ಹಾಗಾಗಿ ಇಂಥದನ್ನ ಕಡಿಮೆ ಮಾಡ್ತಾ ಒಂದು ಸಕಾರಾತ್ಮಕ ಶಕ್ತಿ ಅಂದ್ರೆ ಪಾಸಿಟಿವಿಟಿ ಹೆಚ್ಚಾಗಬೇಕು, ಮನೆಯಲ್ಲೂ ಕೂಡ ಒಂದು ಧನಾತ್ಮಕ ಶಕ್ತಿ ಹೆಚ್ಚಾಗಬೇಕು, ಧನದ ಆಗಮನ ಆಗ್ಬೇಕು, ನಾವು ಕೂಡ ಒಂದು ಒಳ್ಳೆ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು ಅಂತ ಇದ್ರೆ ಇದೇ ಹುಣ್ಣಿಮೆ ದಿನ ಈ ಒಂದು ಚಿಕ್ಕ ಮಂತ್ರನ ಪಠನೆ ಮಾಡ್ತಾ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು. ಯಾರೆಲ್ಲ ಅಕ್ಷಯ ತೃತೀಯದ ದಿನ ಪೂಜೆ ಮಾಡೋದಕ್ಕಾಗಿಲ್ಲ, ಚಿನ್ನ ಬೆಳ್ಳಿ ಯಾವುದೇ ಒಳ್ಳೆ ವಸ್ತುಗಳನ್ನ ತಗೊಳಕ್ಕಾಗಿಲ್ಲ, ಅವ್ರೆಲ್ಲರೂ ಇದೇ ಇಪ್ಪತ್ತ್ಮೂರನೇ ತಾರೀಕು ಬುದ್ಧ ಪೌರ್ಣಮಿಯ ದಿನ ತಗೋಬಹುದು ಅಂತ ಹೇಳಿದ್ದೆ. ಒಂದು ಪೂಜೆಗೆ ಶುಭ ಸಮಯವನ್ನು ಕೂಡ ತಿಳಿಸ್ಕೊಟ್ಟಿದ್ದೆ. ಆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅದನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಇನ್ನೂ ಆ ವಿಡಿಯೋ ನೋಡಿಲ್ಲ, ಅದರ ಲಿಂಕನ್ನು ಕಮೆಂಟ್ಸಲ್ಲಿ ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಕೋಬಹುದು. ಯಾಕಂದರೆ ನಿಮಗೆ ಹುಣ್ಣಿಮೆ ತಿಥಿ ಮತ್ತೆ ಪೂಜೆಯ ಶುಭ ಮುಹೂರ್ತ ಎಲ್ಲ ಕೂಡ ಅದರಲ್ಲಿ ತಿಳಿಸಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡಬೇಕು, ಅದರಲ್ಲೂ ಕೂಡ ಎರಡು ಸುಲಭವಾದಂಥ ಮಂತ್ರಗಳನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಧನಾಗಮನದ ಸಲುವಾಗಿ. ಪ್ರತಿ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದು ವಿಶೇಷನೇ. ಅದರಲ್ಲಿ ಗುರುವಾರ ಕೂಡ ತುಂಬ ಶ್ರೇಷ್ಠ. ಯಾಕಂದರೆ ನಾವು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಗುರುವಾರ ದಿನನೇ ಮಾಡ್ತೀವಿ. ಅದರಲ್ಲೂ ಈ ರೀತಿ ಹುಣ್ಣಿಮೆ ಗುರುವಾರ ಸಿಕ್ಕಿರೋದು ಲಕ್ಷ್ಮೀ ಪೂಜೆಗೆ ತುಂಬಾನೇ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ತಪ್ಪದೆ ಈ ಗುರುವಾರ ಪ್ರತಿಯೊಬ್ಬರು ಕೂಡ ಸಂಜೆಯ ಗೋಧೂಳಿ ಸಮಯ ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡಬಹುದು. ಬ್ರಾಹ್ಮಿ ಮುಹೂರ್ತದ ಸಮಯ ಈಗಾಗಲೇ ತಿಳಿಸಿದ್ದೀನಿ, ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಮೂವತ್ತು ನಿಮಿಷದವರೆಗೂ ಬೆಳಗ್ಗೆ. ಬೆಳಗ್ಗೆನೂ ಕೂಡ ನೀವು ಇದೇ ರೀತಿ ಲಕ್ಷ್ಮೀ ಪೂಜೆಯನ್ನ ಮಾಡಿ ಇಲ್ಲಿ ತಿಳಿಸಿರುವಂಥ ಚಿಕ್ಕ ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ಅನಿರೀಕ್ಷಿತ ಧನಾಗಮನ ಆಗುತ್ತೆ. ಅಥವಾ ನಿಮ್ಮ ಅದೃಷ್ಟ ಚೆನ್ನಾಗಿದ್ರೆ, ನಿಮ್ಮ ಪೂಜೆ ಆ ದೇವಿಗೆ ಸಂತೃಪ್ತಿಯನ್ನ ತಂದಿದ್ರೆ, ನೀವು ಯಾರಿಗಾದ್ರೂ ಕೊಟ್ಟಿರುವಂಥ ಹಣ ಸಾಲದ ರೂಪದಲ್ಲಾಗಿರ್ಬೋದು, ಬೇರೆ ಯಾವುದೇ ರೂಪದಲ್ಲಾಗಿರ್ಬಹುದು, ವರ್ಷಾನ್ಗಟ್ಲೆಯಿಂದ ತಿಂಗಳಗಟ್ಲೆಯಿಂದ ಸತಾಯಿಸ್ತಾ ಇದ್ರೆ ಆ ಹಣ ಕೂಡ ನಿಮ್ಮ ಕೈ ಸೇರಬಹುದು. ಹಾಗಾಗಿ ಭಕ್ತಿ ನಿಷ್ಠೆಯಿಂದ ನಂಬಿಕೆಯಿಂದ ಈ ಒಂದು ಪ್ರಯತ್ನವನ್ನ ಮಾಡಿ ನೋಡಿ. ಈ ಮಂತ್ರ ಪಠನೆಯನ್ನ ನೂರ ಎಂಟು ಸಲ ಮಾಡಿ ನೋಡಿ, ಖಂಡಿತವಾಗ್ಲೂ ಆ ತಾಯಿಯ ಆಶೀರ್ವಾದದಿಂದ ನಿಮ್ಮ ಹಣ ನಿಮ್ಮ ಕೈ ಸೇರಬಹುದು. ಅಷ್ಟೇ ಅಲ್ಲದೆ ಅದರ ಜೊತೆಗೆ ಇನ್ಯಾರಾದ್ರೂ ಕುಬೇರ ಯಂತ್ರ ಪೂಜೆಯನ್ನ ಮಾಡಬೇಕು ಅನ್ಕೊಂಡಿದ್ರು ಕೂಡ ಈ ದಿನದಿಂದ ಪ್ರಾರಂಭ ಮಾಡಿ, ತುಂಬಾನೇ ಒಳ್ಳೆಯದು. ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಪ್ಲೇಲಿಸ್ಟ್ ಚೆಕ್ ಮಾಡಿದ್ರೆ ಆ ವಿಡಿಯೋ ಕೂಡ ಸಿಗುತ್ತೆ ನಿಮಗೆ. ಮನೆಯಲ್ಲೇ ನೀವು ಕುಬೇರ ಯಂತ್ರವನ್ನ ರೆಡಿ ಮಾಡಿಕೊಂಡು ನೀವು ಪೂಜೆನ ಶುರು ಮಾಡಬಹುದು. ಈ ಗುರುವಾರದ ಹುಣ್ಣಿಮೆ ತುಂಬಾನೇ ಶ್ರೇಷ್ಠವಾಗಿರೋದ್ರಿಂದ ಹಣಕಾಸಿಗೆ ಸಂಬಂಧಪಟ್ಟಂತ ಏನೇ ಸಮಸ್ಯೆಗಳಿದ್ರೂ ಅದರ ನಿವಾರಣೆಗೋಸ್ಕರ ಲಕ್ಷ್ಮೀ ಪೂಜೆ, ಕುಬೇರ ಯಂತ್ರ ಪೂಜೆ ನೀವು ಮಾಡಬಹುದು. ಲಕ್ಷ್ಮೀ ದೇವಿನ ನಾವು ನಾನಾ ಹೆಸರುಗಳಿಂದ ಕರಿತೀವಿ. ಪದ್ಮ, ಕಮಲ, ಪದ್ಮಪ್ರಿಯೆ, ಪದ್ಮಮಾಲಾಧರಿ ದೇವಿ, ಪದ್ಮಮುಖಿ, ಪದ್ಮಾಕ್ಷಿ, ಪದ್ಮಾಷ್ಟ, ಪದ್ಮಸುಂದರಿ, ಹೀಗೆ ನಾನಾ ಹೆಸರುಗಳಿಂದ ಆಕೆನ ನಾವು ಕರಿತೀವಿ. ಅದರಲ್ಲೂ ದೀಪಾವಳಿಯಲ್ಲಿ ಧನಲಕ್ಷ್ಮಿ ಪೂಜೆ, ವರಮಹಾಲಕ್ಷ್ಮಿ ಪೂಜೆ, ಮಾರ್ಗಶಿರ ಲಕ್ಷ್ಮೀ ಪೂಜೆ, ಶ್ರಾವಣ ಶುಕ್ರವಾರದಲ್ಲಿ ಲಕ್ಷ್ಮೀ ಪೂಜೆ, ಆಷಾಢ ಮಾಸದಲ್ಲೂ ಕೂಡ ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ. ಹಾಗೇನೆ ಆ ಮಾಸಗಳಲ್ಲಿ ಎಷ್ಟು ಶ್ರೇಷ್ಠತೆ ಇರುತ್ತೋ ಈ ಗುರುವಾರದ ಹುಣ್ಣಿಮೆ ದಿನ ಕೂಡ ಅಷ್ಟೇ ಶ್ರೇಷ್ಠತೆ ಇರುತ್ತೆ. ಹಾಗಾಗಿ ಈ ಮಂತ್ರಗಳಿಂದ, ಸ್ತೋತ್ರಗಳಿಂದ ಆ ದಿನ ಲಕ್ಷ್ಮಿಯನ್ನ ಆರಾಧನೆ ಮಾಡೋದ್ರಿಂದ ಹಣಕಾಸಿನ ಸಮಸ್ಯೆ ತುಂಬಾ ಬೇಗನೆ ನಿವಾರಣೆ ಆಗ್ಬಿಡುತ್ತೆ. ಆ ದಿನ ಸೂರ್ಯೋದಯಕ್ಕಿಂತ ಮುಂಚೆನೆ ಎದ್ದೇಳ್ಬೇಕು. ಮನೆಯೆಲ್ಲ ಶುದ್ಧಿ ಮಾಡಿ ಬಾಗಿಲೆಲ್ಲ ಗೂಡಿಸಿ ತೊಳೆದು ರಂಗೋಲಿ ಹಾಕಿ, ಹೊಸ್ಲಿಗೂ ಕೂಡ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಅಲಂಕಾರ ಮಾಡಿ ನೀವು ಕೂಡ ಸ್ನಾನ ಮಾಡಿ ತಯಾರಾಗಬೇಕು. ಹಳದಿ ಅಥವಾ ಕೆಂಪು ಬಣ್ಣದ ಬಟ್ಟೆಗಳನ್ನ ಹಾಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ನೀವು ಪ್ರತಿದಿನದ ಪೂಜೆಗೆ ಸಿದ್ಧತೆ ಹೇಗ್ ಮಾಡ್ಕೋತೀರೋ ಅದೇ ರೀತಿನೇ ಕಳಸ ಸ್ಥಾಪನೆ ಮಾಡೋದಿದ್ರೆ ಹುಣ್ಣಿಮೆ ದಿನ ಅವತ್ತೇ ಮಾಡಬಹುದು. ತುಂಬಾ ಜನ ಈ ಏಕಾದಶಿಗೂ ಕೂಡ ಪೂಜೆ ಮಾಡಿರ್ತೀರಾ, ಅಂಥವ್ರು ಮತ್ತೆ ಕಳಸ ತೆಗಿಬೇಕಾ, ಪೂಜೆ ಸಾಮಾನ್ ತೆಗಿಬೇಕಾ ಅಂದ್ರೆ ಏನು ಪರವಾಗಿಲ್ಲ. ನೀವು ಲಕ್ಷ್ಮಿ ವಿಗ್ರಹ ಅಥವಾ ಲಕ್ಷ್ಮಿ ಫೋಟೋನ ಒರೆಸಿ ತೊಳೆದು ಅದಕ್ಕೆ ನೀವು ಅರಿಶಿನ ಕುಂಕುಮ ಗಂಧ ಎಲ್ಲನೂ ಕೂಡ ಹಚ್ಚಿ ಅಲಂಕಾರ ಮಾಡಿ ನೀವು ಅದಕ್ಕೆ ಕೂಡ ಪೂಜೆನ ಮಾಡ್ಕೋಬಹುದು. ಫೋಟೋ ಅಥವಾ ವಿಗ್ರಹ ಅಥವಾ ಕಳಸದ ಮುಂದೆ ಅಷ್ಟದಳ ಪದ್ಮವನ್ನ ಹಾಕಿ ಹೂವಿನಿಂದ ಅಲಂಕಾರವನ್ನ ಮಾಡಿಕೊಂಡು ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ಅಥವಾ ಕಾಮಾಕ್ಷಿ ದೀಪ ಹಚ್ಚೋರಾದ್ರೂ ಕೂಡ ಅದಕ್ಕೆ ತುಪ್ಪವನ್ನ ಹಾಕಿ ದೀಪ ಹಚ್ಚಬೇಕು. ಮೊದಲು ಸಂಕಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳಿ ಮನಸ್ಸಿನಲ್ಲೇನೆ. ಹುಣ್ಣಿಮೆ ದಿನ ಮಹಾಲಕ್ಷ್ಮಿ ಪೂಜೆಯನ್ನ ಈ ಒಂದು ಮಂತ್ರ ಸಮೇತ ನಾನು ಆರಾಧನೆ ಮಾಡ್ತಾ ಇದ್ದೀನಿ. ನನ್ನ ಒಂದು ಹಣಕಾಸಿಗೆ ಸಂಬಂಧಪಟ್ಟಂತ ಏನೇ ಸಮಸ್ಯೆಗಳಿದ್ರು ಅದಾದಷ್ಟು ಬೇಗ ತುಂಬಾ ಸುಲಭವಾದ ರೀತಿಯಲ್ಲಿ ಪರಿಹಾರ ಆಗ್ಬೇಕು ಅಂತ ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಣೆ ಅಥವಾ ಚಾಪೆ ಅಥವಾ ಮಡಿ ವಸ್ತ್ರನ ಹಾಕೊಂಡು ಕೂತ್ಕೋಬೇಕು. ಯಾವುದೇ ಕಾರಣಕ್ಕೂ ಬರೀ ನೆಲದ ಮೇಲೆ ಮಾತ್ರ ಕೂತ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ರೀತಿ ಬೇಡ್ಕೊಂಡು ಆ ಹೂವು ಅಕ್ಷತೆಯನ್ನ ಒಂದು ತಟ್ಟೆ ಮೇಲೆ ಕೈ ಮೇಲೆ ನೀರನ್ನ ಹಾಕೊಂಡು ಬಿಡ್ಬೇಕು. ಅದಾದ ನಂತರ ಎರಡೂ ಕೈಯನ್ನ ಜೋಡಿಸ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿಯನ್ನ, ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಂಡು ಈಗ ಇಲ್ಲಿ ಹೇಳ್ತಾ ಇರುವಂತ ಬೀಜಾಕ್ಷರಿ ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡ್ಬೇಕು. ನೀವು ಹೂವಿನಿಂದ ಕೂಡ ಅರ್ಚನೆ ಮಾಡ್ಕೊಳ್ತಾ ಹೇಳ್ಬೋದು, ಅಥವಾ ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಆ ದೇವಿಯನ್ನ ನಿಮ್ಮ ಕಣ್ಮುಂದೆ ಪ್ರತಿಷ್ಠಾಪನೆ ಮಾಡ್ಕೊಂಡು ಈ ಬೀಜಾಕ್ಷರಿ ಮಂತ್ರನ ನೂರ ಎಂಟು ಸಲ ಹೇಳ್ಬೇಕು. ಅದು ಯಾವುದು ಅಂದ್ರೆ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರ. ನಿಜಕ್ಕೂ ಈ ಒಂದೇ ಒಂದು ಅಕ್ಷರದಲ್ಲಿ ತುಂಬಾನೇ ಶಕ್ತಿ ಅಡಗಿದೆ. ಹಾಗಾಗಿ ಯಾವುದೇ ಮಂತ್ರದ ಉಚ್ಚಾರಣೆಗೂ ಮುಂದೆ ಶ್ರೀ ಅಥವಾ ಓಂ ಅನ್ನುವಂಥ ಶಬ್ದ ಬಂದೇ ಬರುತ್ತೆ. ಹಾಗಾಗಿ ಈ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ನೂರ ಎಂಟು ಸಲ ಪಠನೆ ಮಾಡಬೇಕು. ಇದೇ ಹುಣ್ಣಿಮೆ ದಿನ ನೀವು ಲಕ್ಷ್ಮೀ ಪೂಜೆ ಮಾಡುವಂಥ ಸಮಯದಲ್ಲಿ ಈ ರೀತಿ ಮಾಡೋದ್ರಿಂದ, ಅಂದ್ರೆ ಈ ಒಂದು ಬೀಜಾಕ್ಷರಿ ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ ಸಮೃದ್ಧಿ ಹೆಚ್ಚಾಗುತ್ತೆ, ಸಂಪತ್ತಿನಿಂದ ತುಂಬಿರುತ್ತೆ, ಧನಾಗಮನ ಆಗತ್ತೆ ಅಂತ ಹೇಳಲಾಗತ್ತೆ. ಹಾಗಾಗಿ ತಪ್ಪದೆ ಈ ಒಂದು ಚಿಕ್ಕ ಬೀಜಾಕ್ಷರಿ ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡಬಹುದು. ಇನ್ನೊಂದು ಲಕ್ಷ್ಮೀ ಗಾಯತ್ರಿ ಮಂತ್ರ. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣು ಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಈ ಒಂದು ಲಕ್ಷ್ಮೀ ಗಾಯತ್ರಿ ಮಂತ್ರನೂ ಕೂಡ ಅಷ್ಟೇನೆ, ನೀವು ಕುಂಕುಮಾರ್ಚನೆ ಮಾಡ್ತಾ ನೂರ ಎಂಟು ಸಲ ಹೇಳ್ಕೋಬಹುದು. ಈ ಎರಡರಲ್ಲಿ ಯಾವುದನ್ನ ನೀವು ಆ ದಿನ ಪಠನೆ ಮಾಡಿದ್ರೂ ಕೂಡ ನಿಮಗೆ ಧನಾಗಮನ ಆಗತ್ತೆ. ಶ್ರದ್ಧೆ ಭಕ್ತಿಯಿಂದ ನಂಬಿಕೆಯಿಂದ ನೀವು ಈ ಪೂಜೆನ ಮಾಡ್ನೋಡಿ, ಈ ಮಂತ್ರ ಪಠನೆಯನ್ನ ಮಾಡ್ನೋಡಿ. ಯಾರಿಗಾದ್ರೂ ಕೊಟ್ಟಿರುವಂತ ಹಣ ವರ್ಷಾನ್ಗಟ್ಲೆಯಿಂದ ಬಂದಿಲ್ಲ, ಕೊಡ್ತಾ ಇಲ್ಲ, ತುಂಬಾ ಸತಾಯಿಸ್ತಾರೆ ಅಂತ ಅನ್ಕೊಂಡಿದ್ರು ಕೂಡ ಆ ತಾಯಿ ಕೃಪೆಯಿಂದ ಆ ಹಣ ಕೂಡ ನಿಮ್ಮ ಕೈ ಸೇರಬಹುದು. ಅಥವಾ ಅದಕ್ಕೆ ಏನಾದ್ರೂ ಒಂದು ದಾರಿ ಆದ್ರೂ ನಿಮಗೆ ಆ ತಾಯಿ ತೋರಿಸ್ತಾರೆ. ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ ನಂಬಿಕೆಯಿಂದ ಈ ಒಂದು ಚಿಕ್ಕ ಮಂತ್ರಗಳನ್ನ ಆ ದಿನ ಪಠನೆ ಮಾಡಿ ನೋಡಿ. ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರ ಸಣ್ಣದಾಗಿದ್ರು ಕೂಡ ಅದ್ರ ಶಕ್ತಿ ತುಂಬಾನೇ ಅಗಾಧವಾಗಿದೆ. ಎಲ್ಲಾ ಶ್ರೀ ಚಕ್ರಗಳಲ್ಲೂ ಕೂಡ ಕೇಂದ್ರ ಬಿಂದುವಿನ ಸ್ಥಾನ ಪಡೆದಿದೆ ಅಂತಾನೆ ಹೇಳ್ಬಹುದು. ಹಾಗಾಗಿ ಈ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರನ ಪ್ರತಿದಿನ ಪ್ರತಿಗಳಿಗೆ ನಮ್ಮ ಮನಸ್ಸಿನಲ್ಲಿ ಹೇಳ್ಕೊಳ್ಳೋದ್ರಿಂದ ಕೂಡ ನಮ್ಮ ದೇಹದಲ್ಲಿ ಒಂದು ಪಾಸಿಟಿವ್ ಶಕ್ತಿ ಹೆಚ್ಚಾಗುತ್ತೆ. ಯಾವಾಗ್ಲೂ ನಮ್ಮ ಮನಸ್ಸಿನಲ್ಲಿ ಈ ಒಂದು ಶ್ರೀಂ ಶ್ರೀಂ ಅಂತ ನಾವು ಹೇಳ್ಕೊಳ್ತಾ ಇರೋದ್ರಿಂದ ನಮ್ಮಲ್ಲೇ ಒಂದು ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗಿರುತ್ತೆ. ಎಂಥದ್ದೇ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಹತ್ರ ಯಾವಾಗ್ಲೂ ದುಡ್ಡಿರುತ್ತೆ. ಖರ್ಚಿಗೆ ದುಡ್ಡಿಲ್ಲ, ಖಾಲಿ ಆಗ್ತಾ ಇದೆ, ಮುಂದೆ ಹೇಗಪ್ಪ ಅಂತ ಯೋಚನೆ ಮಾಡೋ ಸ್ಥಿತಿ ಯಾವತ್ತಿಗೂ ಬರೋದೇ ಇಲ್ಲ. ಇನ್ನೇನು ದುಡ್ಡು ಖಾಲಿ ಆಗ್ತಾ ಇದೆ ಅನ್ನೋವಾಗ್ಲೇ ಯಾವ್ದಾದ್ರೂ ರೀತಿಯಲ್ಲಿ ಹಣ ನಮ್ಮ ಕೈ ಸೇರ್ತಾ ಇರುತ್ತೆ. ಹಾಗಾಗಿ ಇದನ್ನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಬಹುದು. ನೂರ ಎಂಟು ಸಲ ಶ್ರೀಂ ಅನ್ನೋ ಬೀಜಾಕ್ಷರಿ ಮಂತ್ರವನ್ನ ಕಣ್ಣು ಮುಚ್ಕೊಂಡು ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು ಆ ದೇವಿಯ ಒಂದು ರೂಪವನ್ನ ನಮ್ಮ ಕಣ್ಮುಂದೆ ಪ್ರತಿಷ್ಠಾಪನೆ ಮಾಡ್ಕೊಂಡು ನಾವು ಹೇಳ್ಬೇಕು. ಮನಸ್ಸಿನಲ್ಲಿ ಹೇಳ್ಕೊಂಡ್ರು ಪರವಾಗಿಲ್ಲ, ಜೋರಾಗಿ ಹೇಳಿದ್ರು ಪರವಾಗಿಲ್ಲ. ಅಥವಾ ಲಕ್ಷ್ಮಿಯ ಗಾಯತ್ರಿ ಮಂತ್ರವನ್ನಾದ್ರೂ ನೂರ ಎಂಟು ಸಲ ಹೇಳ್ತಾ ಕುಂಕುಮಾರ್ಚನೆಯನ್ನ ಮಾಡ್ಬೇಕು. ಈ ರೀತಿ ಮಾಡೋದ್ರಿಂದ ಪ್ರತಿದಿನ ಆ ಒಂದು ಕುಂಕುಮ ನಾವು ಹಚ್ಕೊಂಡು ಹೊರಗಡೆ ಹೋಗೋದ್ರಿಂದ, ಯಾವುದೇ ಕೆಲಸ ಕಾರ್ಯಗಳಿಗೂ ಕೂಡ ಹೋಗೋದ್ರಿಂದ ಖಂಡಿತವಾಗ್ಲೂ ಧನ ಲಾಭನೇ ಆಗತ್ತೆ. ಈ ಹುಣ್ಣಿಮೆಗೆ ಶುರು ಮಾಡಿ ಪ್ರತಿ ಶುಕ್ರವಾರ ಕೂಡ ನೀವು ಇದೇ ರೀತಿ ಮಾಡಬಹುದು. ಅಥವಾ ಒಂದು ಎಂಟು ಶುಕ್ರವಾರನಾದ್ರೂ ಸಂಜೆ ಸಮಯದಲ್ಲಿ, ಅಂದ್ರೆ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಪೂಜೆನ ಮಾಡಿ ಇದೇ ರೀತಿ ಶ್ರೀಂ ಅಥವಾ ಲಕ್ಷ್ಮೀ ಗಾಯತ್ರಿ ಮಂತ್ರವನ್ನ ನೂರ ಎಂಟು ಸಲ ಹೇಳ್ಬಹುದು. ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಿ ಆ ಸಮಯದಲ್ಲೂ ಕೂಡ ಹೇಳ್ಬಹುದು. ನಿಜಕ್ಕೂ ಮನೆಯಲ್ಲಿ ಮತ್ತು ನಮ್ಮಲ್ಲಿ ಒಳ್ಳೆಯ ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ಈ ರೀತಿ ಚಿಕ್ಕ ಮಂತ್ರದ ಪಠನೆಯಿಂದ ಎಷ್ಟೆಲ್ಲ ಕೆಲಸ ಕಾರ್ಯಗಳು ಸಿದ್ಧಿಯಾಗುತ್ತೆ ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಇದರ ಉಪಯೋಗ ಏನು ಅನ್ನೋದನ್ನ ತಿಳ್ಕೊಂಡ್ರಿ ಅಲ್ವಾ? ಇನ್ನು ಆ ದಿನ ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?